ಕನ್ನಡದ ಕುಳ್ಳ ದ್ವಾರಕೀಶ್ರವರು 1942ರಲ್ಲಿ ಹುಣಸೂರಿನಲ್ಲಿ ಜನಿಸ್ತಾರೆ. ಅವರ ಮೊದಲ ಹೆಸರು ದ್ವಾರಕನಾಥ್ ಅಂತ. ವಿದ್ಯಾಭ್ಯಾಸದ ತರುವಾಯ ಅವರು ತನ್ನ ಅಣ್ಣನಿಗೆ ಅಂಗಡಿಯಲ್ಲಿ ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅಂಬುಜಾಂಬೂರವ್ರನ್ನ ಪ್ರೀತಿಸ್ತಾರೆ. ನಟನೆ ಮಾಡುವುದಕ್ಕೂ ಮೊದಲೇ ಇವರು ಪ್ರೀತಿ ಮಾಡಿರ್ತಾರೆ. ನಂತರ 1967ರಲ್ಲಿ, ಅಂದರೆ 5 ವರ್ಷಗಳ ಪ್ರೀತಿಯ ನಂತರ ಅವರನ್ನು ಮದುವೆ ಆಗ್ತಾರೆ. 1964ರಲ್ಲಿ ತನ್ನ ಚಿಕ್ಕಪ್ಪ ಹುಣಸೂರು ಕೃಷ್ಣಮೂರ್ತಿಯವರ ಸಹಾಯದಿಂದ ವೀರಸಂಕಲ್ಪ ಚಿತ್ರದ ಮೂಲಕ ಸಹನಟರಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. 1966ರಲ್ಲಿ ಮಮತೆಯ ಬಂಧನ ಸಿನಿಮಾಕ್ಕೆ ಸಹ ನಿರ್ಮಾಪಕರಾಗ್ತಾರೆ. 1985ರಲ್ಲಿ ನೀ ಬರೆದ ಕಾದಂಬರಿ ಸಿನಿಮಾಕ್ಕೆ ನಿರ್ದೇಶಕರು ಕೂಡ ಆಗ್ತಾರೆ. 1985ರವರೆಗೆ ಅದ್ಭುತವಾದ ಯಶಸ್ಸು ಮತ್ತು ಹಣವನ್ನು ಸಂಪಾದಿಸ್ತಾರೆ. ದ್ವಾರಕೀಶ್ ಬ್ಯಾನರ್ನಡಿಯಲ್ಲಿ 50ಕ್ಕೂ ಹೆಚ್ಚು ಸಿನಿಮಾಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ವಿದೇಶದಲ್ಲಿ ಚಿತ್ರೀಕರಣಗೊಂಡ ಮೊದಲ ಕನ್ನಡ ಸಿನಿಮಾ ಸಿಂಗಾಪುರದಲ್ಲಿ ರಾಜ ಕುಳ್ಳ 1978ರಲ್ಲಿ ಇದನ್ನು ನಿರ್ಮಿಸ್ತಾರೆ. ಆಫ್ರಿಕಾದಲ್ಲಿ ಚಿತ್ರೀಕರಣಗೊಂಡ ಮೊದಲ ಚಿತ್ರ ಆಫ್ರಿಕಾದಲ್ಲಿ ಶೀಲಾ. ಈ ಚಿತ್ರದ ನಿರ್ಮಾಪಕರು ಮತ್ತು ನಿರ್ದೇಶಕರು ದ್ವಾರಕೀಶ್ರವರೇ ಆಗಿದ್ದಾರೆ. ಮತ್ತು ವಿಷ್ಣುವರ್ಧನ್ ರವರಿಗಾಗಿ ಅತಿ ಹೆಚ್ಚು ಸಿನಿಮಾಗಳನ್ನು ನಿರ್ಮಾಣ ಮಾಡಿದವರು ಕೂಡ ದ್ವಾರಕೀಶ್ರವರೇ. ಇವರ ನಿರ್ಮಾಣದ ಸಿನಿಮಾ ಆಪ್ತ ಮಿತ್ರ ವಿಷ್ಣುವರ್ಧನ್ ಅಭಿನಯಿಸಿರ್ತಾರೆ. ಇದು ಒಂದು ವರ್ಷಗಳ ಸತತ ಪ್ರದರ್ಶನವನ್ನು ಕಂಡಿರುತ್ತೆ. ತಮ್ಮ ಮಕ್ಕಳಿಗಾಗಿ ಹೃದಯ ಕಳ್ಳರು ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡಿರ್ತಾರೆ. ದ್ವಾರಕೀಶ್ರವರು ತಮ್ಮ 51ನೇ ವಯಸ್ಸಿಗೆ ಎರಡನೇ ಮದುವೆ ಆಗ್ತಾರೆ. ಅವರ ಹೆಸರು ಶೈಲಜಾ ಅಂತ. ತಮ್ಮ ಮೊದಲ ಪತ್ನಿ ಮತ್ತು ಐವರು ಮಕ್ಕಳ ಒಪ್ಪಿಗೆಯನ್ನು ಪಡೆದೆಯೇ ಮದುವೆಯಾಗಿರ್ತಾರೆ. ಆನಂತರ 1985ರ ನಂತರದಲ್ಲಿ ಸುಮಾರು 2002ರವರೆಗೆ ಅಂತಹ ಯಶಸ್ಸು ಸಿಗೋದಿಲ್ಲ ದ್ವಾರಕೀಶ್ರವರಿಗೆ. ಹಾಗಾಗಿ ನಿರ್ಮಾಣ ಸಂಸ್ಥೆ ಸಾಲದ ಸುಳಿಯಲ್ಲಿ ಸಿಗಾಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ತಮ್ಮ ಬಳಿ ಇದ್ದಂತಹ 5 ಮನೆಗಳನ್ನು ಮಾರಬೇಕಾಗಿ ಬರುತ್ತೆ. 1985ರ ನಂತರ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ರವರು ಭಿನ್ನಾಭಿಪ್ರಾಯಗಳಿಂದಾಗಿ ದೂರ ಆಗ್ತಾರೆ. ಆ ಸಂದರ್ಭದಲ್ಲಿ ವಿನೋದ್ ರಾಜ್ರನ್ನು ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಮೂಲಕ ಪರಿಚಯಿಸ್ತಾರೆ. ಸುನೀಲ್ರನ್ನು ಮತ್ತು ಶ್ರುತಿ ಅವರನ್ನು ಶ್ರುತಿ ಸಿನಿಮಾದ ಮೂಲಕ ಪರಿಚಯಿಸ್ತಾರೆ. ಶಶಿಕುಮಾರ್ ಅವರೊಡನೆ ಹೊಸ ಕಳ್ಳ ಹಳೆ ಕುಳ್ಳ ಸಿನಿಮಾ ಮಾಡ್ತಾರೆ. ಆದರೆ ಈ ಯಶಸ್ಸುಗಳು ಅವರ ಸಾಲವನ್ನು ಸಂಪೂರ್ಣವಾಗಿ ತೀರಿಸುವಂಥ ಶಕ್ತಿ ಹೊಂದಿರಲ್ಲ. ಆ ನಂತರ ಆಪ್ತಮಿತ್ರ ಸಿನಿಮಾವೇ ಇವರಿಗೆ ಒಂದು ಸಾಲವನ್ನು ತೀರಿಸುವ ಯಶಸ್ಸನ್ನು ತಂದುಕೊಡುತ್ತೆ. ಆಪ್ತಮಿತ್ರ ಚಿತ್ರ ಮೈಸೂರಿನ ರಂಜಿತಾ ಮತ್ತು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರಗಳಲ್ಲಿ 4 ಆಟಗಳ ಒಂದು ವರ್ಷ ಪ್ರದರ್ಶನ ಸತತವಾಗಿ ಕಾಣುತ್ತೆ. ಇದು ದಾಖಲೆ.
ಇದರಿಂದಾಗಿ ದ್ವಾರಕೀಶ್ ಸಾಲಗಳೆಲ್ಲ ತೀರಿ ಹೋಗ್ತವೆ. ಇವರ ನಟನೆಯ ಕೆಲವು ಸಿನಿಮಾಗಳಂದರೆ ಕಳ್ಳ ಕುಳ್ಳ, ಕಿಟ್ಟು ಪುಟ್ಟು, ಪ್ರಚಂಡ ಕುಳ್ಳ, ನ್ಯಾಯ ಎಲ್ಲಿದೆ, ಗುರು ಶಿಷ್ಯರು, ಆಪ್ತಮಿತ್ರ, ಕಿಲಾಡಿಗಳು, ಪೆದ್ದ ಗೆದ್ದ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅದ್ಭುತವಾದ ಹಾಸ್ಯ ಮತ್ತು ಸೀರಿಯಸ್ ಪಾತ್ರಗಳನ್ನು ನಿರ್ವಹಣೆ ಮಾಡಿದ್ದಾರೆ. ದ್ವಾರಕೀಶ್ ರವರಿಗೆ ಆಂಧ್ರದ NTR ಪ್ರಶಸ್ತಿ ದಕ್ಕಿರುತ್ತದೆ. ನೇರ ಮಾತು ಪ್ರಯೋಗಗಳ ಹರಿಕಾರರಾಗಿದ್ದ ಅವರು 16/4/24ರಂದು ಹೃದಯಾಘಾತದಿಂದ ತೀರಿ ಹೋಗ್ತಾರೆ.